ಅರೆ ಸ್ವಯಂಚಾಲಿತ ನಿರ್ವಾತ ಸಾರಜನಕ can ಸೀಲಿಂಗ್ ಯಂತ್ರ ಮುಖ್ಯ ದೇಹವನ್ನು ಉತ್ತಮ ಗುಣಮಟ್ಟದ 304 ಸ್ಟೇನ್ಲೆಸ್ ಸ್ಟೀಲ್ನಿಂದ ತಯಾರಿಸಲಾಗುತ್ತದೆ. PET plastic bottle, tin plate ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪೇಪರ್ ಕ್ಯಾನ್ಗಳು ಸೇರಿದಂತೆ ವಿವಿಧ ಸುತ್ತಿನ ಕ್ಯಾನ್ಗಳನ್ನು ಮುಚ್ಚಲು ಈ ಯಂತ್ರವು ಅನ್ವಯಿಸುತ್ತದೆ. ಉತ್ಪನ್ನದ ವಿನ್ಯಾಸವು ಸುಧಾರಿತವಾಗಿದೆ, ರಚನೆಯು ಸಮಂಜಸವಾಗಿದೆ ಮತ್ತು ಕಾರ್ಯಾಚರಣೆಯು ಸರಳವಾಗಿದೆ. ಎರಡು ಕಾರ್ಯವಿಧಾನಗಳು ಲಭ್ಯವಿವೆ: ನಿರ್ವಾತ ಮತ್ತು ಸಾರಜನಕ ತುಂಬುವ ಸೀಲಿಂಗ್ ಮತ್ತು ನಿರ್ವಾತ ಸೀಲಿಂಗ್. ನಿರ್ವಾತ ಸಾರಜನಕವನ್ನು ತುಂಬುವ ವಿಧಾನದಲ್ಲಿ ಉಳಿದಿರುವ ಆಮ್ಲಜನಕದ ಅಂಶವು ಸೀಲಿಂಗ್ ನಂತರ ಢರಕ್ಕಿಂತ ಕಡಿಮೆ ತಲುಪಬಹುದು. ಇದು ಆಹಾರ, ಔಷಧ, ಹಾಲಿನ ಪುಡಿ ಮತ್ತು ರಾಸಾಯನಿಕ ಕೈಗಾರಿಕೆಗಳಿಗೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.